ನಮಸ್ಕಾರ ಎಲ್ರಿಗೂ, welcome back to my YouTube channel Gani Stars. ನಾವಿವತ್ತು ಸೂಪರ್ ಹೆಲ್ದಿಯಾಗಿರೋ ಬೆಟ್ಟದ ನೆಲ್ಲಿಕಾಯಿ ಮತ್ತು ವೀಳ್ಯದೆಲೆ ಹಾಕಿ ಒಂದು ಟೇಸ್ಟಿಯಾಗಿರೋ ರಸಂ ಮಾಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಒಂದು ಚಿಕ್ಕ ಕುಕ್ಕರ್ ತೊಗೊಂಡು ಅದಕ್ಕೆ ಸ್ವಲ್ಪ ತೊಗರಿಬೇಳೆ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1.5 ಟೊಮೆಟೊ, ಒಂದು ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು 3 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 2 ಕೂಗಿಸ್ಕೊಳ್ತಾ ಇದ್ದೀನಿ ನಾನಿವಾಗ. ಅದು ಕೂಗ್ತಾ ಇರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ 2 ಸ್ಪೂನ್ ಜೀರಿಗೆ, ಮೆಣಸು ಮತ್ತು ಒಂದು ಕಾಲು ಚಮಚದಷ್ಟು ಮೆಂತ್ಯನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ ನಾವು. ಮತ್ತು ಈಗ ಮಿಕ್ಸಿ ಜಾರ್ಗೆ ನಾನು ಏನು ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತು ಅದಕ್ಕೆ ವೀಳ್ಯದೆಲೆ ಒಂದೆರಡನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ತರಿ ತರಿಯಾಗಿ ಈ ಥರ ರುಬ್ಕೋಬೇಕಾಗುತ್ತೆ. ಒಂದು ಕಡೆ ಕುಕ್ಕರು ಕೂಗಿದೆ, ಬೆಂದಿದೆ ಎಲ್ಲ ನೋಡಿ. ಇವಾಗ ನಾನು ಟೊಮೆಟೊ ಮತ್ತು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಏನಿದೆ ಅದನ್ನೆಲ್ಲ ನಾನು ರುಬ್ಕೊಳಕ್ಕೆ ಹಾಕ್ಕೊತೀನಿ. ನೋಡಿ, ಕಾಯಿ ಬೆಂದಿದೆ ನೀಟಾಗಿ. ನೋಡಿ, ಹಿಂಗೆ ಒಂದು ಸ್ಪೂನ್ ತೊಗೊಂಡು ಇದು ಮಾಡಿದ್ರೆ ಸಾಕು. ಬೀಜ ತೆಗೆದ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ರುಬ್ಕೊಳಕ್ಕೆ ಹಾಕ್ಕೊಳ್ಳಿ. ಸೊ ಪೇಸ್ಟ್ ಮಾಡಿಕೊಂಡು ನಾವಿವಾಗ ರಸ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ, ತುಂಬ ಕೋಲ್ಡ್ ಆದಾಗ ಇಲ್ಲ ಹುಷಾರು ತಪ್ಪಿದಾಗ ಈ ಥರ ರಸಂ ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಜೊತೆ ತಿಂದರೆ ನಿಮ್ಮ ಕೋಲ್ಡೆಲ್ಲ ಎಷ್ಟೋ ರಿಲೀಫ್ ಆಗುತ್ತೆ. ಇದೊಂಥರ ಇಮ್ಯುನಿಟಿ ರಸ ಅಂತಲೇ ಹೇಳ್ಬೋದು. ಮತ್ತು ನಾನು ಇವಾಗ ಇಲ್ಲಿ ಒಗ್ಗರಣೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನೇನು ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ರಸ. ಮತ್ತು ಟೊಮೆಟೊನು ಮತ್ತು ಬೆಟ್ಟದ ನೆಲ್ಲಿಕಾಯಿ ರುಬ್ಕೊಂಡಿದ್ದ ಪೇಸ್ಟ್ ಕೂಡ ಹಾಕ್ಕೊಳ್ತಿದ್ದೀನಿ. ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದು ಹಾಕ್ಕೊಂಡು ತೆಳ್ಳಗೆ ರಸ ಮಾಡ್ಕೋಬೇಕಾಗುತ್ತೆ. ನೀರು ಹೆಚ್ಚಿಸ್ಕೊಳ್ಳಿ.
ನಿಮಗೆ ಅಕಸ್ಮಾತ್ ಜೀರ್ಣ ಆಗಿಲ್ಲ ಅಂದ್ರೂ ಈ ಥರ ರಸ ಮಾಡ್ಕೊಂಡು ಕುಡೀರಿ. ಚಳಿಗಾಲದಲ್ಲಂತೂ ಈ ರಸ ಮಾಡ್ಕೊಂಡು ಊಟ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಮೈಗೆ, ಆರೋಗ್ಯದಲ್ಲಿ. ನೋಡಿ, ಈ ಥರ ನಾನು ತೆಳ್ಳಗೆ ಎಲ್ಲ ನೀರು ಹೆಚ್ಚಿಸ್ಕೊಂಡಿದ್ದೀನಿ. ರಸನ ಜಾಸ್ತಿ ಕುದಿಸ್ಲೂಬಾರ್ದು, ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಲಾಸ್ಟಿಗೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ರಸ ಎಲ್ಲ ಆಲ್ಮೋಸ್ಟ್ ಕುದೀತಾ ಇದೆ. ನಾನಿವಾಗ ಒಂದು ಚಿಕ್ಕ ತುಂಡಷ್ಟು ಬೆಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ.
ನೀವು ಈ ರಸಂ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಮರೀದಿರಾ ಕಮೆಂಟ್ ಮಾಡಿ. Thank you, see you soon. ತಪ್ಪದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.